ನಾವು ಇವತ್ತು Madura Agritech ಕಂಪ್ನಿಯಿಂದ ಯಾವ ಸರ್ ಮಲ್ಲೂರಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ.
ಮಲ್ಲೂರಳ್ಳಿ
ಸರ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಅಂತ.
ಮಲ್ಲಿಕಾರ್ಜುನ್ ಅಂತೇಳಿ ಸಾಹೇಬ್ರ ಹೆಸರು ಮಲ್ಲಿಕಾರ್ಜುನ. ಅವರು ಈಗ ನಿನ್ನೆ ನಿನ್ನೆನೆಯ ಅಲ್ಟ್ರಾಟು ಮತ್ತು ಮಾರ್ಕರ್, Madura Agritech ಕಂಪ್ನಿದು ಅಲ್ಟ್ರಾಟು ಮಾರ್ಕರ್ ತಂದು ನಿನ್ನೆನೇ ಸ್ಪ್ರೇ ಮಾಡಿದ್ದಾರೆ. ಸ್ಪ್ರೇ ಮಾಡಿದ ಕಾರಣ ಏನಪ್ಪ ಅಂದರೆ, ಈ ಜಮೀನಿನಲ್ಲಿ ಭಾಳ ನುಸಿ ಇತ್ತು, ಭಯಂಕರ ಅಂದರೆ ಸಿಕ್ಕಾಪಟ್ಟೆ ನುಸಿ ಇತ್ತು, ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ನಿನ್ನೆ ತಂದು ಹೊಡೆದಿದ್ದಾರೆ. ಇವತ್ತು ನಿನ್ನೆ ಬೆಳಿಗ್ಗೆ ಹೊಡೆದಿರೋದ್ರಿಂದ ಇವತ್ತು ಬೆಳಗಿನವರೆಗೆ ಆಲ್ಮೋಸ್ಟ್ ನುಸಿ ಕಂಟ್ರೋಲ್ ಆಗಿದೆ. ನಾವು ಈಗ ಸಾಹೇಬ್ರಿಗೆ ಮಾತಾಡಿಸ್ತೀವಿ. ಸರ್, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇದೆ ಸರ್? ತಂದು ಹೊಡೆದಿದ್ದೀರಲ್ಲ, ಈ ಮೊದಲು ಹೆಂಗಿತ್ತು, ಈಗ ಹೆಂಗೆ ನುಸಿ ಏನಾದ್ರು ಕಡಿಮೆ ಆಗಿದೆ ಏನು ಸ್ವಲ್ಪ ಹೇಳಿ.
ಇಲ್ಲ, ಆಲ್ಟ್ರಾಟೆಕ್ ಮಾರ್ಕರಿಂದ ಇವು ಒಳ್ಳೆ ಇದು ಸ್ಟ್ರೆಂತು ಇದು ಇದು ನುಸಿ ಏನಾಯ್ತೋ ಪೂರ್ತಿ ಕ್ಲಿಯರ್ ಆಗಿಬಿಟ್ಟೈತೆ.
ಹ್ಞೂ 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 ಹ್ಞೂ
ಒಂದೇ ದಿವ್ಸಕ್ಕಾಗತ್ತೆ. ಫುಲ್ಲು ನುಸಿತ್ತು ನಮ್ಗೆ ಮೊದಲಾಗೆಲ್ಲ.
ಹಾಂ ಹಾಂ
ಇವಾಗೆಲ್ಲ ಒಂದು ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಪೂರ್ತಿ ಹೋಗಿಬಿಟ್ಟೈತೆ. ಇನ್ನೇನು ಒಂದು ಎರಡು ದಿವಸ ಮೂರು ದಿವಸಕ್ಕೆ ಅದು ಪೂರ್ತಿ ಒಳ್ಳೆ ಶೈನಿಂಗು ಕಣ್ಣಿಗೆ ಚೆನ್ನಾಗಿ ಬರ್ತೈತೆ.
ಕ್ಲಿಯರ್ ಆಗಿದೆ. ಹಾಂ ಹ್ಞೂ ಹ್ಞೂ ನೋಡಿ, ಒಂದು ನುಸಿ ಇಲ್ಲ,
ಅವು ಒಳ್ಳೆ ರಿಸಲ್ಟು. ಮಾರ್ಕರ್ ಎಲ್ಟರ್ ಅಲ್ಟ್ರಾಟೆಕ್ ಟು ಮಾರ್ಕರ್ ಒಳ್ಳೆ ರಿಸಲ್ಟ್ ಇದು.
ಮಾರ್ಕರು ರಿಸಲ್ಟ್ ಇದೆ. ಬಟ್ ನಿಮಗೆ ಯಾರು ಹೇಳಿದ್ರು ಸರ್ ಇದನ್ನು ಮಾಡಿ ಅಂತ?
ಇಲ್ಲ, ನಮಗೆ ಇದು ಮೊಬೈಲಿಂದ ನಮ್ಗೆ ಅಲ್ಲೇ ಇದು ಯಾರೋ ಭೂಮಿಪುತ್ರದಿಂದ ನಮ್ಮ ಇವರು ನಮ್ಮ ಫ್ರೆಂಡು ಇವರಿದ್ರು, ಅವರಿಂದ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡಿವಿ ಭೂಮಿಪುತ್ರನ ಅಂಗಡಿಯಿಂದ.
ಹಾಂ, ಭೂಮಿಪುತ್ರ ಅಂಗಡಿಯಿಂದ, ನಾಲ್ಕನೆಟ್ಟಿ ಭೂಮಿಪುತ್ರ ಅಂಗಡಿಯಿಂದ ಅವ್ರಿಗೆ ಅವರು ಕಂಡು ನೋಡಿಕೊಂಡು, ಅವು ಯೂಟ್ಯೂಬಲ್ಲಿ ಮತ್ತೆ ವಿಡಿಯೋ ನೋಡಿಕೊಂಡು ನೀವೇ ಡಿಶ್ ನೋಡಿದಿರಿ.
ಹೌದು, ಯೂಟ್ಯೂಬೆಲ್ಲ ನೋಡ್ಕೊಂಡು ನಾವು ಸ್ವಲ್ಪ ಇದು ಮಾಡಿದ್ವಿ.
ಹಾಂ
ಇದು ಮಾಡಿದ್ರೆ ಚೆನ್ನಾಗಿರ್ತೈತಲ್ಲ, ಬೆಳೆ ಚೆನ್ನಾಗಿ ಬರ್ಬೋದು, ನುಸಿ ಭಾಳ ಐತಲ್ಲ ಅಂತ ಎಲ್ಲ ಔಷಧ ಹೊಡೆದು ಅದಕ್ಕಿನ್ನೂ ಸ್ವಲ್ಪ ಭಾರಿ ಒಳ್ಳೆಯ ಔಷಧಿ ಇದು, ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಚೆನ್ನಾಗಿ ಕೆಲಸ ಮಾಡಿದೆ ಸರ್. ಈಗ ನೀವು ನಾಲ್ಕು ಜನಕ್ಕೆ ಹೇಳಿ, ಭೂಮಿಪುತ್ರದಲ್ಲೇ ಸಿಗುತ್ತೆ, ಎಲ್ಲೂ ಸಿಗೋದಿಲ್ಲ ಅದು.
ಹೌದು.
ಒಂದೇ ಅಂಗಡಿ ಕೊಡ್ತೀವಿ ನಾವು, ಭೂಮಿಪುತ್ರದಲ್ಲಿ ಯಾವಾಗಲೂ ಸಿಗುತ್ತೆ.
ಹ್ಞೂ
ಬಟ್ ನಿಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಯಾಕಂದರೆ ನಿಮ್ಮದು ಕಂಟ್ರೋಲ್ ಆಗಿದೆ ಆಲ್ರೆಡಿ, ಬೇರೆಯವ್ರದ್ದು ಒಂದು ಸ್ವಲ್ಪ ಕಂಟ್ರೋಲ್ ಆಗಲಿ.
ಅಲ್ಲ ಕಂಟ್ರೋಲ್.
ನೀವು ಒಂದು ನಾಲ್ಕು ಜನಕ್ಕೆ ಹೇಳಿ, ನಿಮಗೆ ಒಳ್ಳೇದಾಗುತ್ತೆ ಅಂದ್ರೆ ಇನ್ನು ನಿಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ.
ಹೌದು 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 ಹೌದು
ಎಲ್ಲ ರೈತರು ಒಂದೇ ಅಲ್ವಾ?
ಹೌದು ಹೌದು ಸರ್. ಇಲ್ಲ ಇಲ್ಲ, ಒಳ್ಳೇದಾಗ್ತದೆ ಬಿಡು.
ಹಂಗಾಗಿ ನೀವು ಒಂದು ನಾಲ್ಕು ಜನಕ್ಕೆ ಹೇಳಿ, ನೋಡಪ್ಪ ಇಂಥ ಔಷಧಿ ತಂದಿದ್ದೆ, ಭಾಳ ಚೆನ್ನಾಗಿ ಕೆಲಸ ಮಾಡಿದೆ, ನುಸಿ ಪೂರ್ತಿ ಕಂಟ್ರೋಲ್ ಆಗಿದೆ ಅಂತ ಹೇಳಿ ಸ್ವಲ್ಪ ನೀವು ಬೇರೆ ರೈತರಿಗೆ ಅನುಕೂಲ ಮಾಡಿಕೊಡಿ ಸರ್. ಇದು ಬೇರೆಯವರೆಲ್ಲ ಹೊಡಿಬೋದಲ್ಲ ಸರ್?
ಏ ಹೊಡಿಬೋದು ಹೊಡಿಬೋದು, ಹಾಂ ಹಂಡ್ರೆಡ್ ಪರ್ಸೆಂಟ್ ಹೊಡಿಬೋದು, ಏನು ಸಮಸ್ಯೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹೊಡಿಬೋದಲ್ಲ? ಈಗ ಒಂದಿನ ಆಗಿದೆ ನೀವು ಹೊಡೆದ್ಬಿಟ್ಟು, ಇನ್ನು ನಾಳೆ ನಾಡದ್ರಲ್ಲಿ ಮತ್ತೆ ಶೈನಿಂಗ್ ಬರ್ತದೆ.
ಹೌದು, ಒಳ್ಳೆ ಫಿನಿಶಿಂಗ್ ಶೈನಿಂಗ್ ಬರ್ತದೆ,
ಫಿನಿಶಿಂಗು ಶೈನಿಂಗ್ ತುಂಬ ಚೆನ್ನಾಗಿ ಬರ್ತೈತೆ. ಮತ್ತು ಆ ಭಾಳ ಆ ಫೀಲ್ಡಲ್ಲೂ ಭಾಳ ಚೆನ್ನಾಗಿ ಬಂದಿದೆ.
ಭಾರಿ ಚೆನ್ನಾಗಿ ಬಂದೈತೆ.
ಮುಂದೆ ಈಗ ಹೂ ಕಟ ಮಾಡಿ ಇನ್ನೊಂದ್ಸರಿ ತಂದು ಹೊಡೆದ್ರೆ ನೀವು ಪೂರ್ತಿ ಕಂಟ್ರೋಲ್ ಆಗುತ್ತೆ ಅಣ್ಣ.
ಇಲ್ಲ, ನಾಳೆ ಕಟಿಂಗ್
ನೆಕ್ಸ್ಟ್ ಏನು ಮಾಡಿ ನೆಕ್ಸ್ಟ್ ಏನು ಮಾಡಿ ಅಲ್ಟ್ರಾಟು ಒಂದೇ ತಗೊಂಡ್ಬನ್ನಿ. ಅಲ್ಟ್ರಾಟು ಜೊತೆಗೆ ಬಾಯರ್ ಕಂಪ್ನಿದು ಜಂಪ್ ಜಂಪ್ ಸಿಗುತ್ತೆ.
ಜಂಪ್ ಜಂಪ್
ಇದು ಮೂವತ್ತು ಎಮ್ ಎಲ್ ಹಾಕೊಳ್ಳಿ, ಜಂಪ್ ಒಂದು ಎರಡರಿಂದ ಮೂರು ಗ್ರಾಮು, ಜಾಸ್ತಿ ಬೇಡ, ಒಂದು ಎರಡರಿಂದ ಮೂರು ಗ್ರಾಮ್ ಹಾಕೊಂಡು ಹೊಡೀರಿ. ಇನ್ನು ನಿಮಗೆ ಶೈನಿಂಗು ಬರುತ್ತೆ, ಇನ್ನು ನುಸಿನೂ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮಗೆ ಹುಳ ಜಾಸ್ತಿ ಇದೆಯಪ್ಪ ಅಂದರೆ ಇದೇ Madura Agritech ಎಕ್ಸಾನ್ ಅಂತ ಬರ್ತದೆ. ಎಕ್ಸಾಮ್ ಅಲ್ಟ್ರಾಟು ಜೊತೆಗಾದ್ರೂ ಹಾಕ್ಬೋದು, ಮಾರ್ಕರ್ ಜೊತೆಗಾದ್ರೂ ಹಾಕ್ಬೋದು. ಒಂದ್ಸರಿ ಇದು ಅಲ್ಟ್ರಾಟು ಜಂಪ್ ಮಾಡಿ, ನೆಕ್ಸ್ಟ್ ಟೈಮು ಮಾರ್ಕರು ಎಕ್ಸಾನ್ ಮಾಡಿ, ನಿಮ್ಮ ಗಿಡನೇ ಚೇಂಜ್ ಆಗೋಗುತ್ತೆ ಸರ್. ತುಂಬ ಚೆನ್ನಾಗಿ ಬರುತ್ತೆ. ನೀವು ಇಲ್ಲಿ ತನಕ ನಮಗೆ ಪಾಪ ಕರ್ಸ್ಕೊಂಡು.
ಇಲ್ಲ, ಒಳ್ಳೆ ರಿಸಲ್ಟ್ ಬಂದೈತೆ ಸರ್.
ಹ್ಞೂ ಸರ್,
ರಿಸಲ್ಟ್ ಒಳ್ಳೆ ಚೆನ್ನಾಗಿ ಬಂದೈತೆ.
ಸರಿ ಸರ್, ನಮಸ್ಕಾರ ಸರ್.
ನಮಸ್ತೆ.